Father of nation Mahatma Gandhiji ಇದ್ದಂಥ ಜಾಗ ಸಾಬರ್ಮತಿ ಆಶ್ರಮ ಹಾಗೂ ಗಾಂಧಿ ಆಶ್ರಮ ಅಂತಲೇ ಸುಪ್ರಸಿದ್ಧ, ನಮ್ಮ ಅಹಮದಾಬಾದಲ್ಲಿರೋದು. ಎಸ್, ಈ ಒಂದು ಜರ್ನಿಲಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಸಾಬರ್ಮತಿ ಆಶ್ರಮಕ್ಕೆ, ಗಾಂಧಿ ಆಶ್ರಮ ಅಂತಲೇ ಸುಪ್ರಸಿದ್ಧ. ನಾನು ಸಾಬರ್ಮತಿ ಆಶ್ರಮಕ್ಕೆ ರೀಚ್ ಆದಾಗ ಈವ್ನಿಂಗ್ 4 o'clock ಆಗಿತ್ತು. ಆ್ಯಂಡ್ ಎಸ್, ಹೃದಯ್ ಕುಂಜ್ ಅಂತ ಕರೀತಾರೆ ಈ ಒಂದು ಜಾಗನ. ಬಾಪೂಜಿ ಅವರು ರಿಸೈಡ್ ಮಾಡಿದಂಥ ಪ್ಲೇಸ್ ಇದು, ಅಂದರೆ ಇದ್ದಂಥ place. And yes, say hi to my gorgeous roommate Roshni ಅಂತ ಅವಳ ಹೆಸರು. 12 ವರ್ಷಗಳ ಕಾಲ ಇಂಡಿಯಾಗೆ ಫ್ರೀಡಮ್ ಮೂಮೆಂಟ್ ಅಂತ ಸ್ಟಾರ್ಟ್ ಮಾಡಿದಾಗ ಗಾಂಧೀಜಿ ಇಲ್ಲಿ ರಿಸೈಡ್ ಮಾಡಿದ್ರಂತೆ. ಹಾಗೂ ಈ ಆಶ್ರಮ ಲೊಕೇಟ್ ಆಗಿರೋದು ಕೂಡ ಸಾಬರ್ಮತಿ ರಿವರ್ ಸೈಡಲ್ಲೇ. ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಏನೋ ಒಂಥರ ಪೀಸ್ಫುಲ್ ಎನ್ವಿರಾನ್ಮೆಂಟು ಹಾಗೂ ಎಲ್ಲ ಪ್ರೀವಿಯಸ್ ಹಿಸ್ಟ್ರೀಸು ಏನೋ ಒಂಥರ ಮೈಂಡಿಗೆ ನಮ್ಮ ಕಣ್ಮುಂದೆ ಬಂದಂಗೆ ಆಗ್ತಿರುತ್ತೆ ಈ ಒಂದು ಜಾಗ. 1917 ಟು 1930ಯಲ್ಲಿ ಈ ಜಾಗದಲ್ಲಿದ್ದರು. ಇಲ್ಲಿಂದನೇ ದಂಡಿ ಮಾರ್ಚ್ ಕೂಡ ಸ್ಟಾರ್ಟ್ ಮಾಡಿದ್ರಂತೆ ಆಗಿನ ಕಾಲದಲ್ಲಿ. ಹಾಗೂ ಹೃದಯ್ ಕುಂಜ್, ಹೃದಯ್ ಕುಂಜ್ ಅಂದರೆ ಹಾರ್ಟಿನ ಒಂದು ಜಾಗ ಅಂತಲೇ ಹೇಳ್ಬೋದು. ಇಲ್ಲಿ ತುಂಬಾ ಸಿಂಪ್ಲಿಸಿಟಿಯಾಗಿ ಇರೋದು ಕಾಣುತ್ತೆ ನಮಗೆ. ಒಂದು ಹ್ಯೂಮನ್ ಎಷ್ಟು ಸಿಂಪಲ್ ಆಗಿರೋಕ್ಕೆ ಸಾಧ್ಯನೋ ಅಷ್ಟು ಸಿಂಪಲ್ ಆಗಿರೋದು ಅಂತದೇ ಗೊತ್ತಾಗುತ್ತೆ ಈ ಒಂದು ಎನ್ವಿರಾನ್ಮೆಂಟ್ ಬಂದರೆ. ಕಸ್ತೂರ್ಬಾ ಗಾಂಧಿ ಕೂಡ ಅವ್ರ ಜೊತೆಗಿದ್ದಾಗ ಅವ್ರ ರೂಮ್ ಕೂಡ ಇಲ್ಲಿ ಪ್ರಿಸರ್ವ್ ಮಾಡಿದ್ದಾರೆ. ಈ ರೂಮ್ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿತ್ತು ಆ್ಯಂಡ್ ಎಷ್ಟು ಸಿಂಪಲ್ ಆಗಿತ್ತಂತ ನೋಡಿ. ಹೊರಗಡೆ ಮೈದಾನ, ಪ್ರಶಾಂತವಾದ ಜಾಗ, ಮನೆಯಿಂದ ಹೊರಗೆ ನೋಡಿದರೆ ಅಷ್ಟು ಪೀಸ್ ಆಗಿದೆ ಈ ಎನ್ವಿರಾನ್ಮೆಂಟು. ಆ್ಯಂಡ್ ಎಸ್, ಗಾಂಧೀಜಿ ಅವರು ಯೂಸ್ ಮಾಡ್ತಿದ್ದ ಚಕ್ರ, ಅವ್ರು ಕೂರ್ತಿದ್ದ ಜಾಗ ಎಲ್ಲನೂ ಪ್ರಿಸರ್ವ್ ಮಾಡಿಟ್ಟಿದ್ದಾರೆ. ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇದೇ ಅವ್ರು ಕೂರ್ತಿದ್ದ ಜಾಗ ಆ್ಯಂಡ್ ಯೂಸ್ ಮಾಡ್ತಿದ್ದ ಚಕ್ರ.
ನನ್ನ ಹಿಂದೆ ಕಾಣಿಸ್ತಿರೋದು ಫ್ರೀಡಮ್ ಫೈಟರ್ ಬಾಪು ಅವರ ಮನೆ.
ಹಾಗೂ ಸಾಬರ್ಮತಿ ನದಿ. ಸೊ ಈ ನದಿ ಪಕ್ಕದಲ್ಲೇ ಮಹಾತ್ಮ ಗಾಂಧೀಜಿಯವರ ಮನೆ ಇದ್ದಿದ್ದು. ಗಾಂಧೀಜಿಯವರ ಅಸ್ಥಿಪಂಜರಗಳನ್ನ ತೊಗೊಂಡೋಗಿರೋ ಪಾಟು ಇಲ್ಲಿ ನಿಮಗೆ ಕಾಣಿಸುತ್ತೆ. ಹಾಗೂ ಈ ಒಂದು ಶೋಕೇಸಲ್ಲಿ ಅವ್ರು ಕುಡಿತಿದ್ದಿದ್ದು ನೀರಿನ ಗ್ಲಾಸು, ಬಳಸ್ತಿದ್ದಿದ್ದು ಅಡುಗೆಗೆ ಸ್ಪೂನ್ಗಳು, ಪ್ಲೇಟ್ಗಳು, ವೆಸಲ್ಸ್ಗಳೆಲ್ಲನೂ ಇಲ್ಲಿ ಈ ಒಂದು ಆಶ್ರಮದಲ್ಲಿ ಇಟ್ಟಿದ್ದಾರೆ. ಇನ್ನೂ ಒಂದು ಅಮೇಝಿಂಗ್ ಥಿಂಗ್ ಏನಪ್ಪ ಅಂದರೆ, ಇಲ್ಲಿ ಒಂದು ಬೋರ್ಡ್ ಇದೆ. ಆ ಬೋರ್ಡಲ್ಲಿ ಅವ್ರು ಹುಟ್ಟಿದಾಗಿಂದ ಹಿಡಿದು ಪ್ರತಿ ವರ್ಷವೂ ಯಾವ್ಯಾವ ವರ್ಷದಲ್ಲಿ ಯಾವ್ಯಾವ ಥರ ಅವರು ಲೈಫಲ್ಲಿ ಅಚೀವ್ ಮಾಡ್ತಾ ಬಂದರು ಅಂತ ಒಂದು ಕಂಪ್ಲೀಟ್ ಡಿಸ್ಕ್ರಿಪ್ಷನ್ನ ಹಾಕಿದ್ದಾರೆ. ಇದನ್ನ ಓದಬೇಕಾದ್ರೆ ಅಂತೂ ನಿಮಗೆ ವಾವ್ ಅಂತ ಅನಿಸುತ್ತೆ. ಸೊ ಯಾರಾದರೂ ಈ ಪ್ಲೇಸಿಗೆ ಹೋದಾಗ ಈ ಬೋರ್ಡ್ನ ನೋಡೋದು ಮರಿಬೇಡ್ರಿ ಹಾಗೂ ಓದೋದನ್ನ ಮರಿಬೇಡಿ. ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್ ಅಂತ ಹೇಳ್ತಾ ನನ್ನ ಈ ಒಂದು ಕಿರು ಜರ್ನಿನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Yes, with amazing Camillo's cold coffee in Ahmedabad. ಮತ್ತೆ ಸಿಗೋಣ ನನ್ನ ಮುಂದಿನ ವ್ಲಾಗಲ್ಲಿ. Bye bye, see you all, take care.